ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇಂದು ಒಬೆರಾಯ್ ಹೋಟೆಲ್ಗಳು ಜಗತ್ಪ್ರಸಿದ್ಧವಾದವು. ಅವುಗಳು ಒದಗಿಸುವ ಸೌಕರ್ಯಗಳು ಜಗತ್ತಿನ ಯಾವ ಅಂತಾರಾಷ್ಟ್ರೀಯ ಹೋಟೆಲ್ಗಳಿಗೂ ಕಡಿಮೆ ಇಲ್ಲ. ಆದರೆ ಈ ಹೋಟೆಲ್ಗಳು ಸೃಷ್ಟಿಯಾದದ್ದು ಹೇಗೆ ಅನ್ನೋದೇ ಒಂದು ವಿಶೇಷವಾದ ಕತೆ. ರಾಯ್ ಬಹದ್ದೂರ್ ಮೋಹನ್ ಸಿಂಗ್ ಒಬೆರಾಯ್ ಈಗ ಪಾಕಿಸ್ತಾನದಲ್ಲಿರುವ ಪಂಜಾಬಿನ ಭಾಗದಲ್ಲಿ 1898ರಲ್ಲಿ ಹುಟ್ಟಿದವರು. ಅವರು ಕೇವಲ 6 ತಿಂಗಳು ಮಗುವಾಗಿದ್ದಾಗ ಅವರ ತಂದೆ ನಿಧನರಾದರು. ಬಡತನ ಬೆನ್ನಟ್ಟಿತ್ತು. ಪ್ರಾಥಮಿಕ ಶಿಕ್ಷಣವನ್ನು ರಾವಲ್ಪಿಂಡಿಯಲ್ಲಿ ಮುಗಿಸಿ ಕಾಲೇಜು ಶಿಕ್ಷಣವನ್ನು ಅವರಿವರ ಸಹಾಯದಿಂದ ಲಾಹೋರಿನಲ್ಲಿ ಪೂರೈಸಿದರು. ಆಗ ಲಾಹೋರಿನಲ್ಲಿ ಭಾರೀ ಪ್ರಮಾಣದ ಪ್ಲೇಗ್ ರೋಗ ಬಂದದ್ದರಿಂದ ಅದನ್ನು ಬಿಟ್ಟು ತನ್ನ ಭವಿಷ್ಯವನ್ನು ಅರಸಲಿಕ್ಕೆ ಶಿಮ್ಲಾಗೆ ಬಂದರು. ಆಗ ಶಿಮ್ಲಾ ಬ್ರಿಟಿಷ್ ಅಧಿಕಾರಿಗಳಿಗೆ ಬೇಸಿಗೆಯ ವಿಹಾರ ಸ್ಥಳ. ಒಬೆರಾಯ್ ಜೇಬಿನಲ್ಲಿ ಒಂದು ಕಾಸು ಇಲ್ಲ. ಶಿಮ್ಲಾದ ಸೆಸಿಲ್ ಹೋಟೆಲ್ನ ಮಾಲೀಕನನ್ನು ಬೇಡಿಕೊಂಡು ತಿಂಗಳಿಗೆ 50 ರೂಪಾಯಿ ಸಂಬಳದ ಮೇಲೆ ಸಣ್ಣ ಕೆಲಸ ವಹಿಸಿಕೊಂಡರು. ಸತತ ಪರಿಶ್ರಮ, ಪ್ರಾಮಾಣಿಕತೆಯಿಂದಾಗಿ ಮಾಲೀಕರ ಮೆಚ್ಚುಗೆಗೆ ಪಾತ್ರರಾದರು. ಹೇಳಿದ ಕೆಲಸವನ್ನಷ್ಟೇ ಮಾಡದೆ ತಾವೇ ಮುಂದಾಲೋಚನೆ ಮಾಡಿ ಮೈಮೇಲೆ ಜವಾಬ್ದಾರಿ ತೆಗೆದುಕೊಂಡು ನಿಭಾಯಿಸಿದರು. ಕೆಲ ವರ್ಷಗಳ ನಂತರ ಇನ್ನೊಬ್ಬ ವ್ಯಕ್ತಿ ಕ್ಲಾರ್ಕ್ ಎನ್ನುವರು ಶಿಮ್ಲಾದಲ್ಲಿಯೇ ಕ್ಲಾರ್ಕ್ ಹೋಟೆಲನ್ನು ತೆಗೆದಾಗ ಅವರನ್ನು ಸೇರಿಕೊಂಡರು. ಹೋಟೆಲನ್ನು ಕಟ್ಟುವ, ನಿಭಾಯಿಸುವ ಎಲ್ಲ ಕೆಲಸವನ್ನು ಮನವಿಟ್ಟು ಕಲಿತರು. ನಂತರ ಕ್ಲಾರ್ಕ್ ಈ ಹೋಟೆಲನ್ನು ಮಾರುತ್ತೇನೆ ಅಂದಾಗ ತನ್ನ ಹೆಂಡತಿಯ ಎಲ್ಲ ಆಭರಣಗಳನ್ನು, ಮಂಗಳಸೂತ್ರವನ್ನು ಸಹಿತ ಮಾರಿ ಸಾಲ ಮಾಡಿ ಅದನ್ನು ಕೊಂಡ್ಕೊಂಡ್ರು. ಅನಂತರ ಹಿಂದೆ ತಿರುಗಿ ನೋಡಲೇ ಇಲ್ಲ. ಕಲ್ಕತ್ತಾದ ಗ್ರ್ಯಾಂಡ್ ಹೋಟೆಲನ್ನು ಕೊಂಡ್ರು. ಈಗ ಹಲವಾರು ದೇಶಗಳಲ್ಲಿ ಅತ್ಯುತ್ತಮ ಹೋಟೆಲ್ಗಳನ್ನು, ರೆಸಾರ್ಟ್ಗಳನ್ನು ನಡೆಸುತ್ತಿರುವ ಒಬೆರಾಯ್ ಸಂಸ್ಥೆಯಲ್ಲಿ ಸುಮಾರು 12,000 ಕೆಲಸಗಾರರಿದ್ದಾರೆ. ರಾಯ್ ಬಹದ್ದೂರ್ ಮೋಹನ್ ಸಿಂಗ್ ಒಬೆರಾಯ್ ತಮ್ಮ 103ನೇ ವಯಸ್ಸಿನಲ್ಲಿ ನಿಧನರಾದರು. ಜೇಬಿನಲ್ಲಿ 10 ಕಾಸು ಇಲ್ಲದ ಹುಡುಗ ಈ ಮಟ್ಟವನ್ನು ಮುಟ್ಟಿದ್ದು ಒಂದು ಅದ್ಭುತ, ಸುಂದರವಾದ ಕತೆ ಕೂಡ ಹೌದು. ಇದಕ್ಕೆ ಇನ್ನೊಂದು ಮಗ್ಗಲೂ ಇದೆ. ಅವರು ನಿಧನರಾಗುವ ಒಂದೆರಡು ವರ್ಷಗಳ ಮೊದಲು ಅವರನ್ನೊಬ್ಬರು ಕೇಳಿದ್ರಂತೆ, ನೀವು ಸಣ್ಣವರಿದ್ದಾಗ ತುಂಬ ಬಡವರಾಗಿದ್ದೀರಿ, ಈಗ ಇಷ್ಟೊಂದು ಶ್ರೀಮಂತಿಕೆ ಇದೆ, ಆದರೆ ನಿಮಗೆ ತುಂಬ ಸಂತೋಷ, ತೃಪ್ತಿ ದೊರೆತಿದ್ದು ಯಾವಾಗ? ಒಬೆರಾಯ್ ಉತ್ತರ ಅಸಾಮಾನ್ಯವಾದದ್ದು. ನಾನು ಬಡವನಾಗಿದ್ದಾಗಲೇ ತುಂಬ ಸಂತೋಷವಾಗಿದ್ದೆ. ನನ್ನೊಂದಿಗೆ ನನ್ನ ಪ್ರಿಯ ಪತ್ನಿ, ಮಕ್ಕಳು ಎಲ್ಲ ಇದ್ದರು. ಅವರ ಪ್ರೇಮದಲ್ಲಿ ಕಷ್ಟವೇ ಗೊತ್ತಾಗಲಿಲ್ಲ. ನನ್ನೊಬ್ಬ ಮಗ ಅಪಘಾತದಲ್ಲಿ ತೀರಿಕೊಂಡ, ಇನ್ನೊಬ್ಬ ಅಸ್ತಮಾ ರೋಗಕ್ಕೆ ಬಲಿಯಾದ. ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಮುಂದೆನೇ ಹೋಗಿ ಭಗವಂತನ ಪಾದ ಸೇರಿದ್ಲು. ಇನ್ನೊಬ್ಬ ಮಗನನ್ನು ವರ್ಷಕ್ಕೊಮ್ಮೆ ನೋಡಿದರೆ ಹೆಚ್ಚು.
ಅವನು ಈ ಜವಾಬ್ದಾರಿಯಲ್ಲಿ ಓಡಾಡ್ತಾನೆ, ನಾನು ಏಕಾಂಗಿಯಾಗಿ ಹೋಗಿದ್ದೇನೆ. ಭಗವಂತನ ರೀತಿನೇ ವಿಚಿತ್ರವಾದದ್ದು ನೋಡಿ. ಅವನು ಒಂದನ್ನು ಕೊಡುವಾಗ ಇನ್ನೊಂದನ್ನು ತೆಗೆದುಕೊಳ್ತಾನೆ. ಎಲ್ಲವನ್ನ ಕೊಟ್ಬಿಟ್ರೆ ನಾವು ಅವನನ್ನು ಮರ್ತೇ ಬಿಡ್ತೇವೆ, ಹೌದಲ್ವಾ? ಕತೆ ಇಷ್ಟ ಆಗಿರುತ್ತೆ, ಅರ್ಥ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.